ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಮೀಸಲು ಮತಕ್ಷೇತ್ರದ ಕಾಲ್ವಿ ಪಶ್ಚಿಮ ಕಾಲ್ವಿ ಗ್ರಾಮ ಪಂಚಾಯತ್ಗೆ ಅಧ್ಯಕ್ಷರ ಆಯ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಹದಿಮೂರು ಮತಗಳನ್ನು ಪಡೆಯುವುದರ ಮೂಲಕ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಂತಹ ಗೆಲ್ ಶಾಂತವ್ವ ದೇವೇಂದ್ರ ನಾಯ್ಕ್ ಇವರು ಆಯ್ಕೆಗೊಂಡಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ ಚೆನ್ನರಾಜ್ ನಾಯ್ಕ್ ಇವರು ಹನ್ನೊಂದು ಮತಗಳನ್ನು ಪಡೆಯುವುದರ ಮೂಲಕ ಪರಾಭವಗೊಂಡಿದ್ದಾರೆ. ತೀವ್ರ ಮುಖಭಂಗವಾಗಿದೆ ಕಾಂಗ್ರೆಸ್ಗೆ. ಇಟಗಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದಂತಹ ಬಿ ಹನುಮಂತಪ್ಪನವರ ಸ್ವಗ್ರಾಮ ಪಶ್ಚಿಮ ಕಾಲ್ವಿ ಪಶ್ಚಿಮ ಕಾಲ್ವಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರಾಭವಗೊಂಡಿದ್ದಾರೆ ಚನ್ನರಾಜ್ ನಾಯ್ಕ್ ಇವರು. ಭೀಮಾ ನಾಯ್ಕ್ ಇವರ ರಾಜೀನಾಮೆಯಿಂದ ತೆರವಾದಂತಹ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಜರುಗಿತು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಚನ್ನರಾಜ್ ನಾಯ್ಕ್, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಎಲ್ ಶಾಂತವ್ವ ದೇವೇಂದ್ರ ನಾಯ್ಕ್ ಇವರು ಸ್ಪರ್ಧೆ ಮಾಡಿದ್ರು. ಶಾಸಕರಾದಂತಹ ಕೃಷ್ಣ ನಾಯ್ಕರವರ ಮಾರ್ಗದರ್ಶನದಲ್ಲಿ ಬಿಜೆಪಿ ಯಶಸ್ವಿಯನ್ನು ಕಂಡಿದೆ. ಅಧಿಕಾರದ ಚುಕ್ಕಾಣಿಯ ನಡೆಯಲು ಬಹುದಿನದ ಕನಸಾಗಿತ್ತು, ಬಹು ವರ್ಷದ ಕನಸಾಗಿತ್ತು. ಬಿಜೆಪಿ ಸತಾಯ ಗತಾಯ ಪ್ರಯತ್ನವನ್ನು ನಡೆಸುವುದರ ಮೂಲಕ ಸ್ಥಳೀಯ ನಾಯಕರು, ಬಿಜೆಪಿಯ ಸ್ಥಳೀಯ ನಾಯಕರು ಕಾಲ್ವಿ ಪಶ್ಚಿಮ ಕಾಲ್ವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಬಿಜೆಪಿ ಸ್ಥಳೀಯ ನಾಯಕರ ಪ್ರಯತ್ನದಿಂದ ಫಲ ನೀಡಿದೆ. ಅಧಿಕಾರದ ಗದ್ದುಗೆಯನ್ನೇರಿದೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂತಹ ಎಲ್ ಶಾಂತವ್ವ ದೇವೇಂದ್ರ ನಾಯ್ಕ್ ಇವರು. ಕಾಲ್ವಿ ತಾಂಡಾದ ಗ್ರಾಮ ಪಂಚಾಯತ್ ಸದಸ್ಯರು ಒಟ್ಟು ಇಪ್ಪತ್ತೈದು ಗ್ರಾಮ ಪಂಚಾಯತ್ ಸದಸ್ಯರ ಬಲವನ್ನು ಹೊಂದಿದಂತಹ ಒಂದು ಬಹುದೊಡ್ಡ ಗ್ರಾಮ ಪಂಚಾಯತ್ ಕಾಲ್ವಿ ಗ್ರಾಮ ಪಂಚಾಯತ್ ಹನ್ನೊಂದು ಮತಗಳನ್ನು ಪಡೆಯುವುದರ ಮೂಲಕ ಪರಾಭವಗೊಂಡಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ ಚನ್ನರಾಜ್ ನಾಯ್ಕ್ ಹದಿಮೂರು ಮತಗಳನ್ನು ಪಡೆಯುವುದರ ಮೂಲಕ ಜಯಗಳಿಸಿದ್ದಾರೆ. ಎಲ್ ಶಾಂತವ್ವ ದೇವೇಂದ್ರ ನಾಯ್ಕ್ ಒಂದು ಮತ ಇನ್ವ್ಯಾಲಿಡ್ ಆಗಿದೆ. ಗ್ರಾಮ ಪಂಚಾಯತ್ ರಾಜಕಾರಣ ಯಾವುದಕ್ಕೂ ಕಡಿಮೆ ಇಲ್ಲ ಅಂತೆ ಎನ್ನುವಂತೆ ರಾಜಕಾರಣ ಜರುಗ್ತಾ ಇದೆ.
ಗ್ರಾಮ ಪಂಚಾಯತ್ ರಾಜಕಾರಣ ಬಹಳಷ್ಟು ರಾಜಕಾರಣದ ಎಲ್ಲ ಮಜಲುಗಳು ಕೂಡ ಪ್ರಯೋಗವಾಗ್ತಾ ಇವೆ. ಇಂತಹ ಒಂದು ಬಹುದೊಡ್ಡ ಗ್ರಾಮ ಪಂಚಾಯತ್ ಅಧಿಕಾರದ ಗದ್ದುಗೆಯನ್ನೇರಿದೆ ಬಿಜೆಪಿ ಬೆಂಬಲಿತ ಅಧಿಕಾರದ ಅಧ್ಯಕ್ಷರಾಗಿದ್ದಾರೆ ಶಾಸಕ ಕೃಷ್ಣ ನಾಯ್ಕರವರ ಮಾರ್ಗದರ್ಶನದಲ್ಲಿ. ಆ ಭಾಗದ ಬಿಜೆಪಿ ಯುವ ನಾಯಕರಾದಂತಹ ಅಂಕ್ಲಿ ಶಿವಕುಮಾರ್ ವಕೀಲರು, ಬಸರಳ್ಳಿ ತಾಂಡದ ಕೃಷ್ಣ ನಾಯ್ಕ್ ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರು, ಇನ್ನೋರ್ವ ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರಾದಂತಹ ಏನು ದಾಸರಳ್ಳಿ ತಾಂಡದ ಕೃಷ್ಣ ನಾಯ್ಕ್, ಲಂಕೇಶ್ ನಾಯ್ಕ್, ಈ ಎಲ್ಲ ನಾಯಕರ ಮತ್ತು ಬಹುತೇಕ ಕಾಲ್ವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಬಿಜೆಪಿ ಸ್ಥಳೀಯ ನಾಯಕರ ಬೆಂಬಲದಿಂದ, ಸಹಕಾರದಿಂದ ಅಧಿಕಾರದ ಗದ್ದುಗೆ ದಕ್ಕಿದೆ ಬಿಜೆಪಿಗೆ. ನೂತನ ಅಧ್ಯಕ್ಷರನ್ನ ಏನು ನೂತನವಾಗಿ ಕಾಲ್ವಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಜಯಗಳಿಸಿದ್ದಾರೆ ಅಧ್ಯಕ್ಷರಾದಂತಹ ಎಲ್ ಶಾಂತವ್ವ ದೇವೇಂದ್ರ ನಾಯ್ಕ್ ಇವರನ್ನ ಶಾಸಕರಾದಂತಹ ಕೃಷ್ಣ ನಾಯ್ಕ್ ಅಭಿನಂದಿಸಿದ್ದಾರೆ. ಬಿಜೆಪಿಯ ಹಿರಿಯ ನಾಯಕರಾದಂತಹ ಎಂ ಪರಮೇಶ್ವರಪ್ಪ, ಎನ್ ಕೋಟೆಪ್ಪ, ಮಂಡಲ್ ಬಿಜೆಪಿ ಮಂಡಲ್ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಪೂಜಾರ್ ಸೇರಿದಂತೆ ವಾರದ್ ಗೌಸ್ಮೋದ್ದೀನ್ ಪುರಸಭೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತಹ ವಾರದ್ ಗೌಸ್ಮೋದ್ದೀನ್ ಸೇರಿದಂತೆ
ಸ್ಥಳೀಯ ನಾಯಕರಾದಂತಹ ದಶರಥ್ ನಾಯ್ಕ್, ಮಲ್ಲೇಶ್ ನಾಯ್ಕ್, ಲಾಲ್ ಸಿಂಗ್, ಮಂಜುನಾಥ್, ಬದ್ರಿ ನಾಯ್ಕ್, ತಿಪ್ಪೇಶ್ ನಾಯ್ಕ್, ದೀಪ್ಲಾ ನಾಯ್ಕ್, ಲಕ್ಷ್ಮಣ್ ನಾಯ್ಕ್, ಮೋಹನ್ ನಾಯ್ಕ್, ಗಾಳೆಪ್ಪ, ಲಕ್ಷ್ಮಣ ನಾಯ್ಕ್, ಲೋಕೇಶ್ ನಾಯ್ಕ್ ಸೇರಿದಂತೆ ಹಲವರು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿ.
ಎಲ್ಲರೂ ಕೂಡ ನೂತನ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಜಯಗಳಿಸಿದಂತಹ, ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂತಹ ಗೆಲ್ ಶಾಂತವ್ವ ದೇವೇಂದ್ರ ನಾಯ್ಕ್ ಇವರನ್ನ ಅಭಿನಂದಿಸಿದ್ದಾರೆ. ತೀವ್ರ ಮುಖಭಂಗ ಕಾಂಗ್ರೆಸ್ಗೆ. ಇಟಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಆ ಭಾಗದಲ್ಲಿ ಯಾವತ್ತೂ ಕೂಡ ಪ್ರಭಾವಿ ರಾಜಕಾರಣಿ ಎಂದೇ ಹೆಸರು ಪಡೆದಿರುವಂತಹ ಕಾಲ್ವಿ ಹನುಮಂತಪ್ಪನವರಿಗೆ ತೀವ್ರ ಮುಖಭಂಗವಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಸೋಲನ್ನು ಕಂಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಹನ್ನೊಂದು ಮತಗಳನ್ನು ಪಡೆಯುವುದರ ಮೂಲಕ ಪರಾಭವಗೊಂಡಿದ್ದಾರೆ. ಚನ್ರಾಜ್ ನಾಯ್ಕ್ ವಿಜಯಶಾಲಿಯಾಗಿದ್ದಾರೆ. ಹದಿಮೂರು ಮತಗಳನ್ನು ಪಡೆಯುವುದರ ಮೂಲಕ ಎಲ್ ಶಾಂತವ್ವ ದೇವೇಂದ್ರ ನಾಯ್ಕ್ ಇವರು ನೂತನ ಅಧ್ಯಕ್ಷರನ್ನ ಎಲ್ಲರೂ ಕೂಡ ಅಭಿನಂದಿಸಿದ್ದಾರೆ. ತೀವ್ರ ಮುಖಭಂಗ ಬಿ ಹನುಮಂತಪ್ಪನವರಿಗೆ ತೀವ್ರ ಮುಖಭಂಗವಾಗಿದೆ.
ಕಾಲ್ವಿ ಹನುಮಂತಪ್ಪನವರು, ಕಾಲ್ವಿ ಸ್ವಗ್ರಾಮ ಇಟಗಿ ಬ್ಲಾಕ್ ಅಧ್ಯಕ್ಷರಾದಂತಹ ಬಿ ಹನುಮಂತಪ್ಪನವರು ಶತಾಯ ಗತಾಯ ಪ್ರಯತ್ನವನ್ನು ನಡೆಸಿದ್ರು. ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಗೆ ಬಿಟ್ಟುಕೊಡಬಾರ್ದು ಅಧಿಕಾರವನ್ನು, ಕಾಲ್ವಿ ಗ್ರಾಮ ಪಂಚಾಯತ್ ಅಧಿಕಾರವನ್ನು ಎನ್ನುವಂತಹ ಬಹುದೊಡ್ಡ ಪ್ರಯತ್ನ ವಿಫಲವಾಗಿದೆ, ಮುಖಭಂಗವಾಗಿದೆ. ಬಿ ಹನುಮಂತಪ್ಪನವರಿಗೆ ಕಾಂಗ್ರೆಸ್ಗೆ ವಿಜಯಶಾಲಿಯಾಗಿದೆ, ಬಿಜೆಪಿ ಜಯಗಳಿಸಿದೆ. ಬಿಜೆಪಿ ಪ್ರಯತ್ನ ಇಲ್ಲಿ ಯಶಸ್ವಿಯಾಗಿದೆ. ಕಾಂಗ್ರೆಸ್ ಸೋಲನ್ನೊಪ್ಪಿಕೊಂಡಿದೆ. ಹನ್ನೊಂದು ಮತಗಳ ಪರಾಭವ, ಹನ್ನೊಂದು ಹನ್ನೊಂದು ಮತಗಳನ್ನು ಪಡೆಯುವುದರ ಮೂಲಕ ಪರಾಭವಗೊಂಡಿದ್ದಾರೆ ಚನ್ನರಾಜ್ ನಾಯ್ಕ್. ಹದಿಮೂರು ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ, ಅಧ್ಯಕ್ಷರ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಗೆಲ್ ಶಾಂತವ್ವ ದೇವೇಂದ್ರ ನಾಯ್ಕ್ ಒಂದು ಮತ ಇನ್ವ್ಯಾಲಿಡ್ ಆಗಿದೆ. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ್ದಾರೆ ಶಾಸಕರಾದಂತಹ ಕೃಷ್ಣ ನಾಯ್ಕ್. ನೂತನ ಅಧ್ಯಕ್ಷರಾದಂತಹ ಎಲ್ ಶಾಂತವ್ವ ದೇವೇಂದ್ರ ನಾಯ್ಕ್ ಅವರು ಕೂಡ ಶಾಸಕರಾದಂತಹ ಕೃಷ್ಣ ನಾಯ್ಕ್ರವರನ್ನ ಅಭಿನಂದಿಸಿದ್ದಾರೆ.